ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಇದೀಗ kavya shastry ದಿನಪೂರ್ತಿ ಭಿಕ್ಷೆಯನ್ನ ಬೇಡಿ ಊಟವನ್ನ ಮಾಡಿದ್ದಾರೆ ಬಿಗ್ಬಾಸ್ kavya shastry. ಹಾಗಾದ್ರೆ ಕಾರಣ ಏನು? ಬಿಗ್ಬಾಸ್ ಖ್ಯಾತಿಯ ನಟಿ ಕಾವ್ಯಶ್ರೀ ಭಿಕ್ಷೆ ಬೇಡಿ ಊಟ ಮಾಡುವಂಥ ಪರಿಸ್ಥಿತಿ ಏನಕ್ಕೆ ಬಂದರು? ಈ ಹಿಂದೆ ಇರುವಂಥ ಕಥೆ ಏನು? ಇವೆಲ್ಲವನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, 2020ರಲ್ಲಿ ಕರೋನಾ ಅನ್ನುವಂಥ ಭಯ ಯಾರನ್ನ ಕೂಡ ಬಿಟ್ಟಿಲ್ಲ. ಕರೋನಾದಿಂದಾಗಿ ನನ್ನ ತಂದೆ ಕಳೆದೇ ಹೋಗ್ತಾರೆ ಅನ್ನುವಂಥ ಭಯದಲ್ಲಿ ಸಿಕ್ಕ ಸಿಕ್ಕ ದೇವರಿಗೆ ಸಿಕ್ಕ ಸಿಕ್ಕ ಹರಕೆಯನ್ನು ಹೊತ್ಕೊಂಡಿದ್ದೆ ಅಂತ ಕಾವ್ಯ ಅವ್ರು ಹೇಳಿದ್ದಾರೆ. ಅದರಲ್ಲಿ ಒಂದು ಹರಕೆ ಇದು, ಕಾಶಿ ವಿಶ್ವನಾಥನ ಸನ್ನಿಧಿ, ಕಾಶಿ ವಿಶ್ವನಾಥನಲ್ಲಿ ನನ್ನ ತಂದೆಯ ಜೀವದ ಭಿಕ್ಷೆ ಕೊಡು, ನಿನ್ನ ಒಂದು ಸನ್ನಿಧಾನದಲ್ಲಿ ಭಿಕ್ಷೆ ಬೇಡಿ ಅದರಿಂದ ಬಂದಂಥ ಹಣದಲ್ಲಿ ಒಂದಿನ ಊಟ ಮಾಡ್ತೀನಿ ಅಂತ ಕೇಳ್ಕೊಂಡಿದ್ದೆ. ಈ ಹರಕೆ ತೀರಿಸುವ ಸೌಭಾಗ್ಯ ನಾನು ಕಾಶಿಗೆ ಹೋದಾಗ ಸಿಕ್ತು ಅನ್ನುವಂಥ ವಿಚಾರವಾಗಿ kavya shastry ಹೇಳಿದ್ದಾರೆ. ಸೊ ಭಿಕ್ಷೆ ಬೇಡಿ ಅದರಿಂದ ಬಂದಂಥ ಹಣದಲ್ಲಿ ಊಟವನ್ನು ಮಾಡಿದ್ದಾರೆ. ಹೌದು, ಈ ಕುರಿತು video ಶೇರ್ ಮಾಡಿಕೊಂಡಿರುವಂಥ ನಟಿ ಅಂದು ಅಪ್ಪನಿಗೆ ಜೀವ ಭಿಕ್ಷೆಯನ್ನ ಬೇಡಿದೆ, ಅದು ಫಲಿಸಿದೆ. ಇದೇನು ಅಂಧವಿಶ್ವಾಸ ಅಂತ ನೀವು ಕೇಳಬಹುದು, ಆದರೆ ಕಷ್ಟದಲ್ಲಿದ್ದಾಗ ಅದನ್ನು ನಿವಾರಿಸಿಕೊಳ್ಳೋದಕ್ಕೆ ಏನನ್ನಾದರೂ ಮಾಡುವ ಸ್ಥಿತಿಗೆ ಬಂದು ಬಿಡ್ತೀವಿ. ಹಿಂದೂ ಧರ್ಮದಲ್ಲಿ ಭಿಕ್ಷಾಟನೆಗೆ ಪವಿತ್ರವಾದಂಥ ಸ್ಥಾನವಿದೆ. ಅದು ನಾನು ನನ್ನದು ಅನ್ನುವಂಥ ಅಹಂಕಾರ, ಮೋಹ ಎಲ್ಲವನ್ನ ಕಳೆದು ಬಿಡುತ್ತೆ. ಒಬ್ಬರ ಮುಂದೆ ಕೈಚಾಚಿ ಭಿಕ್ಷೆ ಕೊಡಿ ಅಂತ ಕೇಳಬೇಕಾದ್ರೆ ದುರಹಂಕಾರ ಎಲ್ಲ ಕೂಡ ಕಳೆದು ಹೋಗುತ್ತೆ. ಇದೇ ಭಿಕ್ಷಾಟನೆಯ ಪಾವಿತ್ರತೆ. ಭಿಕ್ಷೆ ಕೊಡುವವರು ತಮ್ಮ ಪಾಪವನ್ನು ಕಳ್ಕೊಳ್ತಾರಂತೆ, ತೆಗೆದುಕೊಳ್ಳುವವರು ತಮ್ಮ ಅಹಂಕಾರವನ್ನು ಕಳ್ಕೊಳ್ತಾರೆ. ಅದಕ್ಕೆ ಹೇಳೋದು, ಈ ದುಡ್ಡು ಹೆಸರು ಎಲ್ಲ ಜೀವದ ಮುಂದೆ ಏನೇನು ಅಲ್ಲ. ಈ ಜೀವನ ಅನ್ನೋದೇ ಪರಮಾತ್ಮನ ಭಿಕ್ಷೆ. ಅದನ್ನು ಯಾವತ್ತೂ ಅಹಂಕಾರದಿಂದ ಮರಿಬಾರ್ದು. ಸೊ ಒಟ್ಟಿನಲ್ಲಿ ಇವತ್ತು ನಾನು ನನ್ನ ತಂದೆ ತಾಯಿಯ ಜೊತೆ ಖುಷಿಯಾಗಿದ್ದೀನಿ ಅಂತ ನಟಿ kavya shastry ಹೇಳ್ಕೊಂಡಿದ್ದಾರೆ. ಇನ್ನು kavya shastry ಅವರ ಕುರಿತು ಹೇಳೋದಾದರೆ, ಇವರು ಬಿಗ್ಬಾಸ್ ಸೀಸನ್ 10ರ ಮೂಲಕ ಖ್ಯಾತಿಯನ್ನು ಪಡೆದಂಥ ಕಿರುತೆರೆ ನಟಿ. ಸ್ನೇಹಿತರೆ, ಕೆಲ ಸಮಯ ಬಣ್ಣದ ಲೋಕದಿಂದ ದೂರ ಉಳಿತಾರೆ. ಜಾನಕಿ ಸಂಸಾರ ಅನ್ನುವಂಥ ಸೀರಿಯಲ್ ಮೂಲಕ ರೀ ಎಂಟ್ರಿ ಕೊಟ್ಟಿದ್ದಾರೆ. ಇದರಲ್ಲಿ ಇವರದ್ದು ವಿಲನ್ ರೋಲ್. ಶುಭ ವಿವಾಹ ಸೀರಿಯಲ್ ಮೂಲಕ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಂಥ ನಟಿ ತಮಿಳು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಮಹಾಲಕ್ಷ್ಮಿ ಅನ್ನುವಂಥ ತಮಿಳು ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಜೊತೆಗೆ ಲವ್ 360, ಚೆಲುವೆಯೇ ನಿನ್ನ ನೋಡಲು, ಯುಗ ಸೇರಿದಂತೆ ಕೆಲವು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ ಸ್ನೇಹಿತರೆ. ಅಷ್ಟೆಲ್ಲ ಇವರು ನಿರೂಪಕಿ ಕೂಡ ಹೌದು. ಬಿಗ್ ಬಾಸ್ನಿಂದ ಹೊರಕ್ಕೆ ಬಂದ ಮೇಲೆ ಕಾವ್ಯ ಸದ್ದು ಮಾಡ್ತಾರೆ. ಅದಕ್ಕೆ ಕಾರಣ ಬಿಗ್ ಬಾಸ್ ಬಗ್ಗೆ ಅವರು ಅಸಮಾಧಾನವನ್ನು ಹೊರಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಂಥ ಒಂದು ಕಮೆಂಟ್. ಈ ಸಲದ ಕನ್ನಡದ ಬಿಗ್ ಬಾಸ್ ಸೀಸನ್ ನಿಜಕ್ಕೂ ಬೇಸರ ತಂದಿದೆ. ಶೋನಲ್ಲಿ ಉಳಿಯೋ ಭರದಲ್ಲಿ ಅವಾಚ್ಯ ಶಬ್ದಗಳಲ್ಲಿ ನಿಂದನೆ, ಚಾರಿತ್ರ್ಯವಧೆ, ಹೆಣ್ಣು ಮಕ್ಕಳ ಮೇಲೆ ಏಕವಚನದ ಬಳಕೆ, ಮಾನಸಿಕವಾಗಿ ಇತರರನ್ನ ಕುಗ್ಗಿಸುವ ಪ್ರಯತ್ನ, ಜೋರು ಧ್ವನಿಯಲ್ಲಿ ಗದರೋದು, ಹೆದರಿಸೋದು ಇವೆಲ್ಲವೂ ಕೂಡ ಹೆಚ್ಚಾಗಿದೆ. ಚಿಕ್ಕ ಮಕ್ಕಳಿರುವಂಥ ತಂದೆ ತಾಯಿಯಂದರು ದಯವಿಟ್ಟು ಇಂಥ ಕಾರ್ಯಕ್ರಮಗಳನ್ನು ಚಿಕ್ಕ ಮಕ್ಕಳ ಎದುರು ನೋಡಬೇಡಿ. ಇದು ನಿಮ್ಮ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅವರು ಈ ಸ್ವಭಾವದ ಅನುಕರಣೆ ಮಾಡುವಂಥ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ ಅಂತ ಬೇಸರದಿಂದಲೇ ಬಿಗ್ ಬಾಸ್ ವೀಕ್ಷಕರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ. ಅಂದರೆ ಆಕೆ ಯಾವಾಗ ಎಲಿಮಿನೇಟ್ ಆಗಿ ಬರ್ತಾರೋ ಆವಾಗ ಒಂದು ಪೋಸ್ಟನ್ನು ಹಾಕ್ತಾರೆ. ಸೊ ಆ ಮೂಲಕ ಅವರು ಅಂದರೆ ನೆಗೆಟಿವ್ ಆಗಿ ಬಿಗ್ ಬಾಸ್ ಬಗ್ಗೆ ಮಾತನಾಡಿದ್ದಕ್ಕೋಸ್ಕರ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾರೆ. ಅಂದರೆ ಅವರ ಒಂದಷ್ಟು ಪೋಸ್ಟ್ಗಳು ಶೇರ್ ಆಗೋದಕ್ಕೆ ಶುರುವಾಗುತ್ತೆ, ಒಂದಷ್ಟು ಜನ ಹೌದು ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಅಲ್ಲೂ ಕೂಡ ಆಕೆಗೆ ಒಂದಷ್ಟು ಫೇಮಸ್ ಪ್ರಖ್ಯಾತಿ ಸಿಗುತ್ತೆ. ಆದರೆ ಈಗ ಆಕೆ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಭಿಕ್ಷೆ ಬೇಡಿ ಊಟ ಮಾಡಿರುವಂಥ ಒಂದಷ್ಟು ಫೋಟೋಸ್ಗಳು, ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆ. ಕೆಲವೊಂದಷ್ಟು ಪೋಸ್ಟ್ಗಳು ಹೇಗೆ ಮಾಡ್ತಿದ್ದಾರೆ ಅಂತಂದರೆ kavya shastry bikshe ಬೇಡ್ತಿದ್ದಾರಂತೆ ಅನ್ನುವಂಥದ್ದು, ಅದರ ಹಿಂದೆ ಇರುವಂಥದ್ದು ಆಕೆ ಹೊತ್ತಿರುವಂಥ ಹರಕೆ ಸ್ನೇಹಿತರೆ. ಆ ಹರಕೆಯನ್ನು ತೀರಿಸೋದಕ್ಕೋಸ್ಕರ ಅಲ್ಲಿ ಹೋಗಿ ಭಿಕ್ಷೆಯನ್ನು ಬೇಡಿ ಆ ದಿನ ಕಂಪ್ಲೀಟಾಗಿ ಏನು ಭಿಕ್ಷೆ ಬೇಡ್ತಾರೋ ಅದರಲ್ಲಿ ಬಂದಂಥ ಹಣದಲ್ಲಿ ಊಟವನ್ನು, ಒಂದು ದಿನದ ಊಟವನ್ನು ಮಾಡಿದ್ದಾರೆ. ಸೊ ಇದು ನಿಜಕ್ಕೂ ಕೂಡ ಒಂದು ಪಾವಿತ್ರ್ಯತೆ ಅಂತ ಹೇಳ್ತಾರೆ. ಸೊ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮಲ್ಲಿರುವಂಥ ಅಹಂಕಾರ ಕೂಡ ಹೋಗುತ್ತೆ, ಜೊತೆಗೆ ಯಾರು ಭಿಕ್ಷೆ ಕೊಡ್ತಾರೋ ಅವ್ರಿಗೂ ಕೂಡ ಪುಣ್ಯ ಬರುತ್ತೆ ಅನ್ನುವಂಥದ್ದು. ಸೊ ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ಒಂದು ನಂಬಿಕೆಯ ವಿಚಾರವಾಗಿ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.